ಆಗಮಿಸಬೇಕು. ನಾವು ಸಂಜೆ ಹೊತ್ತು ಸ್ವಲ್ಪ ಕಡಿಮೆ ಆಗ್ತೇವೆ ಅಷ್ಟೇ. ಯಾಕೆ ಅಂತಂದ್ರೆ ಮಕ್ಕಳು ಮರಿ ಎಲ್ಲ ಇದ್ದಾರೆ. ನಾಳೆ ದಿವಸ ಶಾಲೆಗೆ ಹೋಗುವುದನ್ನು ಕೂಡ ನೋಡಿ, ನಾವು ನಮ್ಮ ಬದುಕನ್ನು ಕೂಡ ಕಾಯ್ಕೊಂಡು ಹೋಗ್ಬೇಕು. ತೈ ಡುಕ್ಕರ್ येता, ವಾಸೆಲ್ येता, ವಾಘ येता, ಹತಿ येता, ಏನ್ ಹೇಳ್ತಾರೆ, ಆನೆ ಬರ್ತದೆ, ಹತ್ತಿ ಏತ, ಎಲ್ಲ ಬರ್ತದೆ. ಅದನ್ನೆಲ್ಲ ಕಾಯ್ಕೊಂಡು ಹೋಗ್ಬೇಕು. ನಮ್ಮ ಮಕ್ಕಳನ್ನು ಕಾಯ್ಕೊಂಡು ಹೋಗ್ಬೇಕು ನಾವು. ನಮ್ಮ ಮುಂದಿನ ಪೀಳಿಗೆಯವರು, ನಮ್ಮ ಕಷ್ಟ ಅವ್ರಿಗೆ ಆಗೋದು ಬೇಡ ಅಂತ ಹೇಳ್ಕೊಂಡು ನಾವು ಅವ್ರನ್ನ ಶಾಲೆ ಕಳ್ಸ್ಲಿಕ್ಕೆ ತಯಾರಿ ಮಾಡಿ ವಾಪಸ್ ನಾಳೆ ಬೆಳಿಗ್ಗೆ ಹಂಗಾತಿ ಒಂದು ಬಸ್ತಾತಂತ. ಅರ್ಥ ಆಯ್ತಾ? ಹಾಗಾಗಿ ಸರ್ಕಾರದವರು ಇದನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಬೇಕಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಕಿರುವತ್ತಿಯಿಂದ ಇಲ್ಲಿಯವರೆಗಿನ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನೀವು ನಡೆಸ್ಕೊಂಡು ಬಂದಿದ್ದೀರಿ. ಈ ಹೋರಾಟ ಈ ಬಾರಿ ನೀವು ಎಲ್ಲರೂ ಡಿಗ್ಗಿ, ಸಿಸೈ ಮತ್ತು ಇನ್ನಿತರ ಭಾಗದ ಎಲ್ಲಾ ಜನಕ್ಕೂ ಕೂಡ ನೀವು ಮತ್ತೆ ಫೋನ್ ಮಾಡಿ ಅವರಿಗೆ ಈ ಬೇಡಿಕೆಗಳ ಸಲುವಾಗಿ, ಹಕ್ಕೊತ್ತಾಯ ಸಲುವಾಗಿ ಈ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಬೇಕು ಅಂತ ಹೇಳುವಂತ ಒಂದು ಕರೆಯನ್ನ ನೀವು ಅವರಿಗೆ ಮುಟ್ಟಿಸಬೇಕು. ಆ ಮೂಲಕವಾಗಿ ಈ ಜೊಯ್ಡಾ ತಾಲೂಕಿನಲ್ಲಿ, ಈ ಭತ್ತದ ಕಣಜದಲ್ಲಿ, ಈ ಕುಣಬಿ ಬಾಹುಳ್ಯ ಇರ್ತಕ್ಕಂತ ಒಂದು ಪ್ರದೇಶ ಆದ್ರೂ ಕೂಡ ಎಲ್ಲ ಜಾತಿ ಧರ್ಮದವರು ಅತ್ಯಂತ ಪ್ರೀತಿಯಿಂದ ವಾಸ ಮಾಡ್ತಕ್ಕಂತ ಈ ಜೊಯ್ಡಾದಲ್ಲಿ ಈ ಹೋರಾಟ ಅತ್ಯಂತ ಯಶಸ್ವಿಯಾಗಿ ಈ ರಾತ್ರಿ ನಾವು ಇಲ್ಲೇ ಕಳೀತೇವೆ ಅಂತ ಹೇಳ್ತಾ, ನಮ್ಮ ಹೋರಾಟ ಪ್ರಜಾಸತ್ತಾತ್ಮಕ ಹಕ್ಕುಗಳ ಉಳಿವಿಗಾಗಿ ಈ ಹೋರಾಟ ಇರ್ತದೆ ಮತ್ತು ರೈತಾಪಿ ಕೂಲಿಕಾರರು ಆದಿವಾಸಿಗಳ ಹಕ್ಕುಗಳ ಉಳಿವಿಗಾಗಿ ಈ ಹೋರಾಟ ಇರ್ತದೆ. ಸರ್ಕಾರ ಕೂಡಲೇ ಅವರು ಎಚ್ಚೆತ್ಕೋಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಲ್ಲು ಗೋಡೆಗಳ ಬಹಳ ದೊಡ್ಡ ಕಟ್ಟಡ ಇವತ್ತು ಬಂದಿದೆ, ಅತ್ಯಂತ ಸುಂದರವಾದಂತ ಕಟ್ಟಡ. ನಾವು ಇಲ್ಲಿ ಒಂದು ಚಿಕ್ಕ ಕಟ್ಟಡ ಇದ್ದಾವಾಗಲಿಂದ ಹಿಡಿದು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅವರ ಮಹಡಿಗಳು ಮೇಲಕ್ಕೆ ಮೇಲಕ್ಕೆ ಏರುತ್ತಿದೆ ಏಕೆ, ನನ್ನ ಬೆನ್ನು ಗೂನಾಗಿ ಕೆಳಕ್ಕೆ ಕೆಳಕ್ಕೆ ಬಾಗುತ್ತಿದೆ ಏಕೆ ಅಂತ ಮಾಬಲು ಕುಂಡಲ್ಕರ್ ಅಂತವರು ಪ್ರಶ್ನೆ ಮಾಡುವಂತ ದಿನಗಳು ಇವತ್ತು. ಹಾಗಾಗಿ ನಮ್ಮ ಸಂಪತ್ತು ಅಲ್ಲಿದೆ, ಆ ಸಂಪತ್ತಿನ ಒಡೆಯರು ಈ ಜಿಲ್ಲೆಯ, ಈ ತಾಲೂಕಿನ, ಈ ಊರಿನ ಜನ. ಹಾಗಾಗಿ ಆ ಸಂಪತ್ತನ್ನ ನಮ್ಮೂರಿಗೆ ಹಂಚಾಕಿ, ಮೊದಲು ನಮ್ಮೂರಿಗೆ ಹಂಚಾಕಿ. ಇನ್ನೆಲ್ಲ ಹೋಗುವ ರಸ್ತೆಯನ್ನ ಅಲ್ಲಿ ನಮ್ಮೂರಿಗೆ ಬರೋ ರಸ್ತೆಯನ್ನ ತೆಗೆದು ಇನ್ನೊಂದು ಕಡೆ ಹಾಕ್ತಾ ಇದ್ದೀರಿ. ಒಂದು ರಾಜ್ಯ ಹೆದ್ದಾರಿ, ಒಂದು ಜಿಲ್ಲಾ ಹೆದ್ದಾರಿದು G3 ಅಂತ ಇರ್ತದೆ, ಅವುಗಳನ್ನ ಎಲ್ಲೆಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ಬೇಕಾಗಿತ್ತು. ಅದು ಈವರೆಗೂ ನಮ್ಮ ಅನೇಕ ರಸ್ತೆಗಳು ಇವತ್ತು ಕಂಡೆಮಾಗಿಯೇ ಉಳಿದಿದ್ದಾವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಹಿಂದಿನ ಬಾರಿ ಆಯ್ಕೆಯ ಆಯ್ಕೆಯ ಅರೆ ಸರ್ಕಾರ ಆಯ್ಕೆಯ ಅಂತ ಹೇಳಿದ್ವಿ. ರೈತ ಲೋಗ್ येऊ लागला येऊ लागला, खेडेगावातल्यान येऊ लागला ಅಂತ ಹೇಳಿದ್ವಿ. ನಾವು ವಾಪಸ್ ಬಂದು ಕೂತ್ಕೊಂಡಿದ್ದೇವೆ ಅಂತೇಳಿ ಹೇಳ್ತಾ, ನಿಮಗೆ ಪ್ರತಿನಿತ್ಯವೂ ಕೂಡ ನಮ್ಮ ಹೋರಾಟದ ಒಂದು ಎಚ್ಚರಿಕೆಯನ್ನ ನಾವು ಇನ್ನಷ್ಟು ಹೆಚ್ಚು ಗಟ್ಟಿಯಾಗಿ ಕೊಡ್ಲಿಕ್ಕೆ ಬಯಸ್ತೇವೆ. ನಮ್ಮನ್ನ ಹೆಚ್ಚು ಕಾಯಿಸಬೇಡಿ ಮಾನ್ಯ ಸರ್ಕಾರದವರೇ ಅಂತೇಳಿ ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಇವತ್ತು ಈ ರಾತ್ರಿಯ ಧರಣಾ ಸತ್ಯಾಗ್ರಹ ಇಲ್ಲಿ ಮುಂದುವರಿತದೆ ಅಂತೇಳಿ ಹೇಳ್ತಾ, ನಾನು ಕೂಡ ಈ ಹೋರಾಟದಲ್ಲಿ ಅತ್ಯಂತ ಪ್ರೀತಿಯಿಂದ ಮತ್ತು ಅತ್ಯಂತ ಗೌರವದಿಂದ ಜನತೆಯ ಹಕ್ಕುಗಳ ಉಳಿವಿಗಾಗಿ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ನನ್ನ ಇಡೀ ನಮ್ಮ ಚಳುವಳಿಗಳ ಪರವಾಗಿ ನಾನು ನಿಮಗೆ ಶುಭಾಶಯಗಳನ್ನ ಸಲ್ಲಿಸ್ತಾ ಇದರಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಇನ್ಕಲಾಬ್ ಜಿಂದಾಬಾದ್, ರೈತ ಸಂಘ ಜಿಂದಾಬಾದ್.